Hello friends, hi. ನನ್ನ ಫಸ್ಟ್ ವೀಕ್ ಅಂದರೆ ಏಪ್ರಿಲ್ 1ನೇ ತಾರೀಕಿಂದ 8ನೇ ತಾರೀಕುವರೆಗೂ ಫಸ್ಟ್ ವೀಕ್ ಅಪ್ಡೇಟ್ ಇದು. ನಾನು ಮಾಡಿರೋದು 32,943 ರೂಪಾಯಿ. ಅದರಲ್ಲಿ ಟೋಲ್ ಅಂದರೆ ನಾವು ಏರ್ಪೋರ್ಟ್ ಟ್ರಿಪ್ ಮಾಡಿದಾಗ ಟೋಲ್ ಗೇಟ್ ಬರುತ್ತೆ, ಅದ್ರ ಲೆಸ್ ಆಗ್ತಾ ಹೋಗುತ್ತೆ. ಸೊ ಅದ್ರದ್ದು 1,060 ರೂಪಾಯಿ ಟೋಲ್ ಆಗಿತ್ತು. ಸೊ ಅದು ಮೈನಸ್ ಮಾಡಿದರೆ ಟೋಟಲ್ ಮಾಡಿರೋದು 31,358 ರೂಪಾಯಿ. ಸೊ ಅದರಲ್ಲಿ ನಮಗೆ CNG ಎಷ್ಟು ಖರ್ಚಾಗಿದೆ, ಬಾಡಿಗೆ ಒಂದು ವಾರದ ವ್ಯಾಗನಾರ್ ಬಾಡಿಗೆ ಎಷ್ಟು ಕಟ್ಟಿದ್ದೀವಿ ಕಂಪ್ನಿಗೆ, ನನ್ನ ಪರ್ಸ್ನಲ್ ಖರ್ಚು ಎಷ್ಟಾಗಿದೆ, ಪೆಟ್ರೋಲ್ ಎಷ್ಟಾಗಿದೆ, ಸೊ ಎಲ್ಲ ಡೀಟೇಲ್ಸ್ ಇಲ್ಲಿ ಹಾಕಿದ್ದೀನಿ. ಸೊ ಆಲ್ಮೋಸ್ಟ್ 147 ಟ್ರಿಪ್ ಮಾಡಿದ್ದೀನಿ. ಡೀಟೇಲ್ಸ್ ನೋಡಿ. ಸೊ ಮುಂದಿನ ವಾರನೂ ಇದೇ ಥರ ಇರಬೇಕಂತ, ಇದೇ ಥರ ಮಾಡ್ಬೇಕು ಅನ್ಕೋತಾ ಇದ್ದೀನಿ, ನೋಡೋಣ.